Hi, good morning. ಎಂಕಿನಿ vaccination, ನಂಗೆ ಇವತ್ತು ವ್ಯಾಕ್ಸಿನೇಷನ್ ತಗೊಳ್ಳಿಕ್ಕುಂಟು. ಪಲ್ಲೆ ಹಾಯ್, ಪಲ್ಲೆ ಹಾಯ್, ಪಲ್ಲೆ hi. Welcome to our Trishika Raj Kannada vlogs. Hi ವೀಕ್ಷಕರೇ, ನಮಸ್ಕಾರ. ಇವತ್ತು ತ್ರಿಷಿಕಂದು ವ್ಯಾಕ್ಸಿನೇಷನ್ ಉಂಟು, 1.5 ಇಯರ್ದು. ಸೊ ನಾವಿವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಬೆಳಿಗ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿ ಆ್ಯಕ್ಚುಲಿ ವ್ಯಾಕ್ಸಿನೇಷನ್ ಉಂಟಲ್ಲ, ಹೆಲ್ತ್ ಸೆಂಟರಲ್ಲಿ ಕೊಡೋದು. ಸೊ ನಾವು ಹೆಲ್ತ್ ಸೆಂಟರ್ಗೆ ಇವಾಗ ಹೋಗ್ತಾ ಇದ್ದೇವೆ. ಹೇಗೆ ಊರಲ್ಲೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಇರುತ್ತೆ ನೋಡಿ, ಹಾಗೆಯೇ ಇಲ್ಲಿ ಈ ಹೆಲ್ತ್ ಸೆಂಟರನ್ನು ಗೌರ್ಮೆಂಟ್ ಹಾಸ್ಪಿಟಲ್ ಥರವೇ ನೋಡಿ ಇದೆ. ತುಂಬ ದೊಡ್ಡದುಂಟು ಆ್ಯಕ್ಚುಲಿ. ಒಳಗಡೆ ಹೊರಗಡೆ ನೋಡಲಿಕ್ಕೆ ಮಾತ್ರ ಸಣ್ಣದು ಕಾಣ್ತದೆ. ಕೀಕಿದು HP count ಆಯಿತು. ಇವಾಗ ಕೀಕಿ ನೋಡಿ, ಕೀಕಿ ಇವಾಗ ಸ್ಮೈಲ್ ಮಾಡ್ತಾ ಇದ್ದಾರೆ. ಪಾಪ ಇವಳ ಕೈಗೆ ಸ್ವಲ್ಪ ಐ ಮಾಡಿದ್ರು ಡಾಕ್ಟರ್ ನೋಡಿ, ಐ ಸ್ವಲ್ಪ ಬ್ಲಡ್ ಉಂಟು ನೋಡಿ, ಸ್ವಲ್ಪ ಹಳೇದು. ನಿದ್ದೆ ಕೂಡ ಬರ್ತಾ ಉಂಟು, ಯಾಕೆಂದರೆ ಬೆಳಿಗ್ಗೆ ಬೆಳಿಗ್ಗೆ ಎಬ್ಬಿಸಿ ಬಂದದ್ದು ಇವಳು. ಇವಾಗ ನೆಕ್ಸ್ಟ್ ಉಂಟಲ್ಲ ವ್ಯಾಕ್ಸಿನೇಷನ್ ಕೊಡ್ಲಿಕ್ಕೆ ಉಂಟು. ಸೊ ವ್ಯಾಕ್ಸಿನೇಷನ್ ಕೊಡಲಿಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ, ಯಾಕಂದರೆ ತುಂಬ ಲೈನ್ ಉಂಟು. ಹಾಗೆ ಕೀಕಿಯ ವ್ಯಾಕ್ಸಿನೇಷನ್ ಆಯಿತು. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಹೈ ಡೋಸೇಜ್ ವ್ಯಾಕ್ಸಿನೇಷನ್ ಅಂತ ಹೇಳಿದರು. ಸೊ 2 Days fever ಬರ್ತದಂತೆ, 48 ಅವರ್ಸ್. ಅದಕ್ಕಿಂತ ಜಾಸ್ತಿ ಮಿನಿ ಆದರೆ ನಾವು ಹಾಸ್ಪಿಟಲ್ಗೆ ಪುನಃ ಬರಲಿಕ್ಕೆ ಹೇಳಿದರು, ಚೆಕಪ್ ಮಾಡಲಿಕ್ಕೆ. ಇವಾಗ ಮನೆಗೆ ಹೋಗಿ ಪೆನಡಾಲ್ ಕೊಡ್ಲಿಕ್ಕುಂಟು. ಕೀಕಿ ಉಂಟಲ್ಲಿ ತುಂಬ ಅತ್ಲು ಪೇಯ್ನ್ ಆಗುತ್ತಲ್ಲ ವ್ಯಾಕ್ಸಿನೇಷನ್ ಅಂದರೆ, ನಂಗೆ ಕೂಡ ಸೂಜಿ ಅಂದರೆ ತುಂಬಾ ಹೆದರಿಕೆ. ಕೀಕಿ ಹಾಯ್ ಬಲ್ಲೆ. ಇವಾಗ ಇಷ್ಟು ಜೋಶಲ್ಲಿ ಇದ್ಲಲ್ಲ, ಆ್ಯಕ್ಚುಲಿ ಇಷ್ಟು ಜೋಶಲ್ಲಿ ಇರಲಿಲ್ಲ ಅವಾಗ, ತುಂಬ ಅಳ್ತಾ ಇದ್ಲು. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆದ್ಲು. ಅದಕ್ಕೆ ಅವಳದು ವ್ಯಾಕ್ಸಿನೇಷನ್ ಆದ ತಕ್ಷಣ ನಾವು ಹಾಸ್ಪಿಟಲಿಂದ ಹೊರಗೆ ಬಂದ್ವಿ. ಇವಾಗ ಸ್ವಲ್ಪ ಓಕೆ. ಇಲ್ಲಿಯ ಡಾಕ್ಟರ್ಸ್ ಮತ್ತು ನರ್ಸ್ ಇದ್ದಾರೆ, ತುಂಬಾ ಒಳ್ಳೆಯವರು. ಪಾಪನ ತುಂಬ ಟೇಕ್ ಕೇರ್ ಮಾಡಿದ್ರು. ಇಲ್ಲಿ ಒಂದು ಪಕ್ಕದಲ್ಲಿ ಸ್ಕೂಲ್ ಉಂಟು ನೋಡಿ, ಅಲ್ಲಿದ್ದು ಸ್ಕೂಲ್ ಪಾರ್ಕ್ ಅಂತೆ. ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಇವತ್ತು ತುಂಬಾ ಲೇಟ್ ಆಯಿತು. ಇವಾಗ ಇನ್ನವರು ಆಫೀಸ್ಗೆ ಹೋಗಬೇಕು. ಸೊ ನಾವಿವಾಗ ಮನೆಗೆ ಹೊರಡ್ತಿದ್ದೇವೆ. ಬಾ ಬಂಗಾರ, ಬಲೆ ಬಲೆ ಮಾ, ಬಲೆ ಚಿನಿ, ಬಲೆ ಮಮ್ಮ ಮಮ್ಮ ಡಾಡ ಬಚ್ಚು ಬಲೆ. ಹಾಂ, ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಇವಾಗ ನಾವು ಮನೆಗೆ ಹೋಗಿ ಫಸ್ಟ್ ಕೆಲಸ ಅಂದರೆ ಬಾಬುಗೆ ಪೆನಡಾಲ್ ಕೊಡೋದು. ಪೆನಡಾಲ್ ಬರುತ್ತೆ ಬಂಗಾರ. ಹಾಂ, ಕಿಶಿಕೊಲೆ ಮಗುಂಜಿ ಸ್ವಲ್ಪ ಲೈಟಾಗಿ ಬಿಸಿ ಆಗಿದ್ದಾಳೆ. ಸೊ ಅವರು ಡಾಕ್ಟರ್ ಹೇಳಿದರು ಎವ್ರಿ 4 ಅವರ್ಸ್ಗೆ ಒಮ್ಮೆ ಮೆಡಿಸಿನ್ ಕೊಡಿ ಅಂತ. 2 ಅವರ್ಸ್ ಫೀವರ್ ಬರುತ್ತೆ, ಸಾರಿ 2 ಅವರ್ಸ್ ಅಲ್ಲ 2 Days fever ಬರ್ತದೆ ಅಂತ ಹೇಳಿದರು. ಸೊ ನೋಡುವ, 2 ಡೇಸ್ಗಿಂತ ಜಾಸ್ತಿ ಫೀವರ್ ಬಂದರೆ ಪುನಃ ಹಾಸ್ಪಿಟಲ್ ವಿಸಿಟ್ ಮಾಡಿ ಅಂತ ಹೇಳಿದರು. ಓಕೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಪಲ್ಲೆ. ಓ ಮೈ ಗಾಡ್, ಫೀವರ್ ಬರೊಂದುಲ್ಲೆ, ಉಬ್ಬುಬ್ಬ ಒಂದುಂಡೆ, ಉಬ್ಬುಬ್ಬ ಒಂದುಂಡೆಮ್ಮ. ಅಚ್ಚಿಪ್ಪು ಅಚ್ಚಿಪ್ಪು ಉಮ್ಮ ಪಲ್ಲೆ ಮಾತಾಡ್ಲ, ಉಮ್ಮ ಉಮ್ಮ ಪಲ್ಲೆ. ಅಯ್ಯಯ್ಯೋ ಮೆಲ್ಲ ಬಂಗಾರ ಏನಾಂಡು ತೆಮ್ಮ ಬರೊಂದುಂಡೆ ಮೆಲ್ಲ. ಓಕೆ, ಬಾಯ್ ಪಲ್ಲೆ, ಬಾಯ್. ಸೊ ಮೆಡಿಸಿನ್ ಕೊಡೋದಕ್ಕಿಂತ ಮುಂಚೆ ಏನಾದರೂ ಕೊಡಬೇಕಲ್ವಾ, ಅದಕ್ಕೋಸ್ಕರ ನಾನು ಹಾಲು ಕೊಡ್ತಾ ಇದ್ದೇನೆ. ಸ್ವಲ್ಪ ಹಾಲು ಕುಡ್ದಾದ್ಮೇಲೆ ನಾನು ಅವಳಿಗೆ ಮೆಡಿಸಿನ್ ಕೊಡ್ತೇನೆ. ಬಟ್ ಅವಳಿಗೆ ಮೆಡಿಸಿನ್ ಕೊಡೋದಂತ ಗೊತ್ತಾಗಿದೆ.
ಸೊ ನನ್ನ ಪಾಪು ಉಂಟಲ್ಲ, ಕೂಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಮೊದಲೆಲ್ಲ ಕುಡಿತಾ ಇದ್ಲು ಮೆಡಿಸಿನ್ ಎಲ್ಲ, ಇವಾಗ ಊರಿಗೆ ಹೋಗಿ ಬಂದಮೇಲೆ ಉಂಟಲ್ಲ ಮೆಡಿಸಿನ್ ಅಂದ್ರೇ ಅವಳಿಗೆ ಟೆನ್ಷನ್ ಆಗುತ್ತೆ, ಯಾಕಮ್ಮ ಈ ಮೆಡಿಸಿನ್ ಕೊಡ್ತೀರಂತ. ತುಂಬ ಕಹಿ ಇತ್ತು ಊರಿದ್ದು ಮೆಡಿಸಿನ್, ಒಮ್ಮೆ ಅವಳು ಟೇಸ್ಟ್ ಮಾಡಿದ್ದು. ಅಮ್ಮ ಇವಾಗ ಮಲಗ್ತಾರೆ ನನ್ನ ಬಾಬು ಕೀಕಿ ಕೀಕಿ ಸ್ವಲ್ಪ ಹೊತ್ತು ಮಲಗಿದ್ಲು, ಮತ್ತು ಈವ್ನಿಂಗ್ ಎದ್ದು ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ಕಾಲು ಪೇಯ್ನ್ ಇತ್ತು, ಆದರೂ ಕೂಡ ಉಂಟಲ್ಲ ಪಾಪ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳನ್ನು ನೋಡಿ ನಮಗೆ ಸ್ವಲ್ಪ ಖುಷಿ ಆಯಿತು.
ಹೀಗೆ ಹ್ಯಾಂಡ್.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. Thank you for watching.